ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಪರಿಸರ ಸ್ನೇಹಿಯಾದ ಸಾವಯವ ಕೃಷಿಯಲ್ಲಿ ಸಾಮಾನ್ಯವಾಗಿ ಹಸುವಿನ ಗಂಜಲ ಮತ್ತು ಸಗಣಿ, ಗೊಬ್ಬರದ ಗಿಡಗಳನ್ನು ಯಥೇಚ್ಛವಾಗಿ ಬಳಸುತ್ತಾರೆ. ಅದರ ಜೊತೆಗೆ ರೈತರು ಸ್ವತಃ ತಯಾರಿಸಿದ ಅನೇಕ ಬಗೆಯ ಸಾವಯವ ಔಷಧೋಪಚಾರಗಳನ್ನು ಕಂಡುಕೊಂಡಿದ್ದಾರೆ. ಇದರೊಂದಿಗೆ ಸಾವಯವ ಪರಿಕರಗಳಲ್ಲಿ ಒಂದಾದ ಪಂಚಗವ್ಯದ ಬಳಕೆ ಕೂಡ ಅತ್ಯಂತ ಉಪಯುಕ್ತವೆನಿಸಿದೆ.
ಭಾಳ ಸರಳವಾಗಿ ಸಾವಯವ ಕೃಷಿ ಅಂತಂದರೆ ಕೃಷಿಯಲ್ಲಿ ಯಾವುದೇ ರೀತಿಯಾದ ರಾಸಾಯನಿಕಗಳನ್ನು ಬಳಕೆ ಮಾಡದೆ ಅಥವಾ ಕೃತಕವಾಗಿ ತಯಾರು ಮಾಡ್ತಕ್ಕಂಥ ರಾಸಾಯನಿಕಗಳನ್ನು ಬಳಸದೆ ಮಾಡ್ತಕ್ಕಂಥ ಒಂದು ಕೃಷಿಗೆ ಸಾವಯವ ಕೃಷಿ ಅಂತ ಹೇಳ್ಬೋದು. ಈ ಕೃಷಿಯನ್ನು ಆಚರಣೆ ಮಾಡ್ತಾ ನಮ್ಮ ರೈತ ಮಿತ್ರರು ಅಥವಾ ಭಾಳಷ್ಟು ಜನ ಈ ಒಂದು ನುರಿತಂಥವರು, ಕೃಷಿಯಲ್ಲಿ ನುರಿತಂಥವರು ತಮ್ಮದೇ ಆದ ಅನೇಕ ರೀತಿಯಾದ ಆವಿಷ್ಕಾರಗಳನ್ನು ಮಾಡಿದ್ದಾರೆ ಅಂದರೆ ತಪ್ಪಾಗಲಾರ್ದು. ಆ ದಿಕ್ಕಲ್ಲಿ ಈ ಪಂಚಗವ್ಯದ ಬಳಕೆನೂ ಒಂದು ಅಂತ ಹೇಳ್ಬೋದು. ಪಂಚಗವ್ಯ ಇದು ನಮ್ಮ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಭಾಳಷ್ಟು ಹಳೆಯದಾದ ಒಂದು ವಿಧಾನ ಅಥವಾ ಒಂದು ದ್ರಾವಣ. ಇದನ್ನು ಮೊದಲೂ ಅಥವಾ ಈಗಲೂ ಆರೋಗ್ಯ ವರ್ಧನೆಗೆ ಬಳಸ್ತಾರೆ ಅಥವಾ ಆ ಮನುಷ್ಯರನ್ನು ಹಲವಾರು ರೀತಿಯಾದ ಕಾಯಿಲೆಗಳನ್ನು ಉಪಚಾರ ಮಾಡಲಿಕ್ಕೆ, ಗುಣಪಡಿಸಲಿಕ್ಕೆ ಬಳಸ್ತಾರೆ ಅಂತಲೂ ಹೇಳ್ತಾರೆ. ಈ ಪಂಚಗವ್ಯವನ್ನು ಕೃಷಿಯಲ್ಲಿ ಬಳಕೆ ಮಾಡೋದ್ರಿಂದ ಭಾಳಷ್ಟು ಅನುಕೂಲಕರವಾದ ಒಂದು ಅಥವಾ ಉಪಯೋಗಕಾರಿಯಾದ ಅಂಶಗಳು ಕಂಡುಬಂದಿದ್ದಾವೆ.
ಪಂಚಗವ್ಯದ ತಯಾರಿಕೆಗೆ ಹಸುವಿನ ಸಗಣಿ, ಗಂಜಲ, ತುಪ್ಪ, ಮೊಸರು ಮತ್ತು ಹಾಲನ್ನು ಶಿಫಾರಿತ ಪ್ರಮಾಣದಲ್ಲಿ ಬಳಸಲಾಗುತ್ತದೆ.
ಇದನ್ನು ಸಿದ್ಧಪಡಿಸೋದು ಅಂತಂದರೆ ಎರಡು ರೀತಿ ಇದೆ. ಪಂಚಗವ್ಯ ಅಂತಂದರೆ 5 ವಸ್ತುಗಳನ್ನು, ಅದರಲ್ಲೂ ಮುಖ್ಯವಾಗಿ ಹಸುಗಳಿಂದ ಬರ್ತಕ್ಕಂಥ, ಗೋವಿನಿಂದ ಬರ್ತಕ್ಕಂಥ ಅಂಶಗಳನ್ನು ಬಳಕೆ ಮಾಡಿ ಮಾಡ್ತೇವೆ. ಇದನ್ನು ನೆನ್ಪಿಟ್ಕೊಳ್ಳೋದು ಭಾಳ ಸರಳನೇ. ಹೇಗೆ ಅಂತಂದರೆ ಇದು 5, 1, 2, 3, 4, 5 ಅಂತಂದರೆ ಈ 5 ವಸ್ತುಗಳು. ಅದರಲ್ಲಿ ಬಹಳ ಮುಖ್ಯವಾದ್ದು 1 kg ತುಪ್ಪ, ಅಂದರೆ 1 ಐದನೇದು 1 ಅಂತ ಇಟ್ಕೊಂಡ್ರೆ 1 kg ತುಪ್ಪ. ನಂತರ ಬರ್ತಕ್ಕಂಥದ್ದು 2 ಲೀಟ್ರಷ್ಟು ಮೊಸರು, ಇದು 2 ಲೀಟ್ರ್ ಮೊಸರು. ಮೂರನೇದಾಗಿ 3 ಲೀಟ್ರಷ್ಟು ಹಾಲು, ಹಸುವಿನ ಹಾಲು. ನಂತರ 4 kgಯಷ್ಟು ಸಗಣಿ, 5 ಲೀಟ್ರಷ್ಟು ಗಂಜಲ. ಇವುಗಳನ್ನು ನಾವು ಬಳಕೆ ಮಾಡ್ಬೋದು. ಅಂದರೆ 1, 2, 3, 4 ಅಂತ ತಾವು ನೆನ್ಪಿಟ್ಕೊಂಡ್ರೆ ಭಾಳ ಸುಲಭ. ಹಾಗೆಯೇ ಇದನ್ನು ತಯಾರಿಕೆಯನ್ನು ಕೊಯಮತ್ತೂರಿನಲ್ಲಿ ಇದನ್ನು ಸ್ವಲ್ಪ ಹೆಚ್ಚಿಗೆ ಇದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇದರ ಒಂದು ಗುಣಗಳನ್ನು ಯಾವ ರೀತಿ ನಾವು ಹೆಚ್ಚು ಮಾಡ್ಬೋದು ಅನ್ನೋ ಒಂದು ರೀತಿಯಲ್ಲಿ ಅವರದೇ ಆದ ಒಂದು ವಿಧಾನವನ್ನು ಅನುಸರಣೆ ಮಾಡ್ಕೊಂಡು ಬಂದಿದ್ದಾರೆ. ಆ ವಿಧಾನದಲ್ಲಿ ನಾವು ಪಂಚಗವ್ಯವನ್ನು ತಯಾರಿಸೋದಕ್ಕೆ ಅವರು 7 kgಯಷ್ಟು ಗೋವಿನ ಸಗಣಿಯನ್ನು ಬಳಸ್ಕೊಳ್ತಾರೆ. ಈ ಒಂದು ನಾಟಿ ಹಸುವಿಂದಾದರೆ ಅಥವಾ ದೇಶೀಯ ತಳಿಗಳದ್ದಾದರೆ ಉತ್ತಮ ಅಂತಾರೆ. ಹಾಗೆ ಬೇರೆದನ್ನು ಬಳಸಿದರೆ ತಪ್ಪೇನಿಲ್ಲ. 7 kgಯಷ್ಟು ಸಗಣಿಯನ್ನು 1 ಲೀಟ್ರು ಹಸುವಿನ ತುಪ್ಪದೊಂದಿಗೆ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಚೆನ್ನಾಗಿ ಅಂದರೆ ಮಿಶ್ರಣ ಅಂತಂದರೆ ನಾವು ಚೆನ್ನಾಗಿ ಅದನ್ನು ಕಲಸ್ಬೇಕಾಗುತ್ತೆ. ಕಲಸ್ಬಿಟ್ಟು 2 ದಿವಸಗಳ ಕಾಲ ಅದನ್ನು ನಾವು ಹಾಗೇ ಇಡಬೇಕು. ಅದರ ಮೇಲೆ ಒಂದು ಒದ್ದೆ ಬಟ್ಟೆನೋ ಗೋಣಿಚೀಲನೋ ಹಾಕಿ ಅದನ್ನು ಮುಚ್ಚಿಡಬೇಕಾಗುತ್ತೆ 2 ದಿವಸಗಳ ಕಾಲ. ನಂತರ 2 ದಿವಸ ಆದ ಮೇಲೆ 10 ಲೀಟ್ರಷ್ಟು ಗಂಜಲ ಮತ್ತು 10 ಲೀಟ್ರಷ್ಟು ನೀರನ್ನು ಈ ಮೊದಲು ನಾವು ಮಿಶ್ರಣ ಮಾಡಿ ಏನಿಟ್ಟಿರ್ತೇವೆ ಸಗಣಿ ಮತ್ತು ತುಪ್ಪ, ಈ ಮಿಶ್ರಣಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೈಯಿಂದ ಇಸ್ಕಿ ಅದನ್ನು ಚೆನ್ನಾಗಿ ಒಂದೇ ರೀತಿಯಾದ ಒಂದೇ ಥರನಾದ ದ್ರಾವಣವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಮಾಡಿಕೊಂಡ ನಂತರ ಇದನ್ನು ನಂತರ 15 ದಿವಸಗಳ ಕಾಲ, ಮೊದಲು 2 ದಿವಸ ಆಗಿರುತ್ತೆ, ಆಮೇಲೆ 13 ದಿವಸ, 15 ದಿವಸಗಳ ಕಾಲ ಇದನ್ನು ಇಡಬೇಕು. ಈ ಇಟ್ಟಂತಹ ಸಂದರ್ಭದಲ್ಲಿ ಇದನ್ನು ಪ್ರತಿ ದಿವಸನೂ ಬೆಳಗ್ಗೆ ಸಂಜೆ ಕಡ್ಡಾಯವಾಗಿ ಇದನ್ನು ತಿರುಗಿಸ್ಕೊಡ್ಲೇಬೇಕು. ಇಲ್ಲದೇ ಇದ್ದರೆ ಅದಕ್ಕೆ ಒಂದು ರೀತಿಯಾದ ಈ ಹುಳುಗಳು ಅವೆಲ್ಲ ಬಿದ್ದುಬಿಡುತ್ತೆ. ಇದನ್ನು ತಿರುಗಿಸ್ಲೇಬೇಕು. ಇದನ್ನು ತಿರುಗಿಸೋದು ಅಷ್ಟೇ, ಬಲಸುತ್ತಿನ ಮೇಲೇ ತಿರುಗಿಸ್ಬೇಕಾಗುತ್ತೆ, ಬಲಗಡೆನೇ ತಿರುಗಿಸ್ಬೇಕು. 2 ಸಾರಿ ತಿರುಗಿಸೋದು ಕಡ್ಡಾಯ, 3ನೇ ಸಾರಿ ತಿರುಗಿಸಿದ್ರು ತಪ್ಪೇನಿಲ್ಲ.
ಈ ಪಂಚಗವ್ಯವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಿ ಅದಕ್ಕೆ ಬೆಲ್ಲ, ಎಳೆನೀರು, ಕಳೆತ ಬಾಳೆಹಣ್ಣನ್ನು ಬಳಸಿ ನಿಯಮಿತ ಅವಧಿಯಲ್ಲಿ ನಿರ್ದೇಶಿತ ರೀತಿಯಲ್ಲಿ ಬೆರೆಸಿ ಕಳೆಯಲು ಬಿಟ್ಟು ತಯಾರಿಸಲಾಗುತ್ತಿದೆ.
ನಂತರ ಇದಿಷ್ಟು ಆದಮೇಲೆ 15 ದಿವಸ ಆಗುತ್ತೆ. 16ನೇ ದಿವಸಕ್ಕೆ ನಾವು ಇದಕ್ಕೆ 3 ಲೀಟ್ರಷ್ಟು ಹಾಲನ್ನು ಹಾಕಬೇಕು, 3 kgಯಷ್ಟು ಬೆಲ್ಲ, ನಂತರ 2 ಲೀಟ್ರಷ್ಟು ಮೊಸರು, 3 ಲೀಟ್ರಷ್ಟು ಎಳ್ನೀರು, ನಂತರ 12 ಚೆನ್ನಾಗಿ ಕಳತಿರ್ತಕ್ಕಂಥ ಅಥವಾ ಮಾಗಿರ್ತಕ್ಕಂಥ ಬಾಳೆಹಣ್ಣು. ಬಾಳೆಹಣ್ಣಲ್ಲಿ ನಾವು ಅದರ ಬಾಳೆಹಣ್ಣಿನ ಮೇಲೆ ನಾವು ಚುಕ್ಕೆ ಬಂದಿರಬೇಕು, ಅಂದರೆ ದೊಡ್ಡ ಬಾಳೆಹಣ್ಣು, ಪುಟ್ಟ ಬಾಳೆ ಅಲ್ಲ, ದೊಡ್ಡ ಬಾಳೆಯನ್ನು ನಾವು ಬಳಸಬೇಕಾಗತ್ತೆ. ಇವಿಷ್ಟನ್ನು ಮತ್ತೆ ನಾವು ಚೆನ್ನಾಗಿ ಮೊದಲೇ ಅದನ್ನು ಮಿಶ್ರಣ ಮಾಡಿಕೊಂಡು ಈಗಾಗಲೇ 15 ದಿವಸಗಳ ಕಾಲ ಆಗಿರ್ತಕ್ಕಂಥ ಈ ಒಂದು ದ್ರಾವಣಕ್ಕೆ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಚೆನ್ನಾಗಿ ತಿರುಗಿಸ್ಕೊಡ್ಬೇಕಾಗತ್ತೆ. ತಿರುಗಿಸ್ಕೊಟ್ಟ ನಂತರ ಇದನ್ನು ಸುಮಾರು ಈ ಒಂದು ಹವಾಮಾನದ ಒಂದು ಲಕ್ಷಣಗಳ ಮೇಲೆ ಹೆಚ್ಚಿಗೆ ಒಂದು ತಾಪ ಇದ್ದರೆ ಅಥವಾ ಬಿಸಿಲಿದ್ದರೆ 20ರಿಂದ 21 ದಿವಸಗಳು ಸಾಕಾಗುತ್ತೆ. ಇಲ್ಲ ಅಂತಂದರೆ ಇದನ್ನು ಇನ್ನೂ ಒಂದು 2-3 ದಿವಸಗಳ ಕಾಲ, ಗರಿಷ್ಠ 22ರಿಂದ 24, 25 ದಿವಸಗಳ ಒಳಗಡೆ ಭಾಳ ಉತ್ಕೃಷ್ಟವಾದ ಪಂಚಗವ್ಯವನ್ನು ನಾವು ಸಿದ್ಧಪಡಿಸ್ಬೋದು. ಈ ರೀತಿಯಾಗಿ ಬಂದಂಥ ಪಂಚಗವ್ಯವನ್ನು ನಾವು ತೆಳುವಾದ ಅಥವಾ ನವಿರಾದ ಬಟ್ಟೆಯಿಂದ ಶೋಧಿಸ್ಕೊಳ್ಬೇಕಾಗತ್ತೆ. ಶೋಧಿಸ್ಕೊಂಡು ಅದನ್ನು ನಮಗೆ ಬೇಕಾದಂಥ ಒಂದು ಸಾಂದ್ರತೆಗೆ ಅದನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿ ಅದನ್ನು ಬೆಳೆಗಳಿಗೆ ಸಿಂಪಡಣೆ ಮಾಡೋದಕ್ಕೆ ಬಳಸ್ತೇವೆ.
ಪಂಚಗವ್ಯವನ್ನು ರಸಾವರಿ ಪದ್ಧತಿಯಲ್ಲಿ ಬಳಸಲಾಗುವುದಿಲ್ಲ. ಹಾಗಾಗಿ ಸಿಂಪರಣೆ ಮೂಲಕವೇ ಬಳಸಬೇಕಾಗುತ್ತದೆ.
ಸ್ನೇಹಿತರೆ, ತಮಗೆ ಹೇಳೋದು ಅಂತಂದರೆ ಬೇರೆ ಈಗ ಬೀಜಾಮೃತ ಆಗ್ಬೋದು, ಜೀವಾಮೃತ ಆಗ್ಬೋದು, ಇವುಗಳು ಬಹಳ ಖರ್ಚಿಲ್ಲದೆ ಸಿದ್ಧಪಡಿಸ್ತಕ್ಕಂಥ ಒಂದು ಉಪಯೋಗಿ ಸಾವಯವ ದ್ರವರೂಪದ ಗೊಬ್ಬರಗಳಾಗಿವೆ. ಆದರೆ ಪಂಚಗವ್ಯಕ್ಕೆ ಬಂದರೆ ಆಗಲ್ಲ. ಇದಕ್ಕೆ ನಾವು ತುಪ್ಪ ಬಳಸ್ತೇವೆ, ಹಾಲು ಬಳಸ್ತೇವೆ, ಮೊಸರು ಬಳಸ್ತೇವೆ, ಎಳ್ನೀರು ಬಳಸ್ತೇವೆ. ಇವಕ್ಕೆಲ್ಲಕ್ಕೂ ಹೆಚ್ಚಿಗೆ ವೆಚ್ಚ ತಗುಲುತ್ತೆ. ಇವತ್ತಿನ ದಿವಸ 1 kg ತುಪ್ಪ ಅಂತಂದರೆ ಸುಮಾರು 400 ರೂಪಾಯಿಗಳು 1 kg. ಹಾಗೆ ಎಳ್ನೀರು ಮತ್ತು ಬೆಲ್ಲ ಇವುಗಳೆಲ್ಲವನ್ನು ಒಟ್ಟಾರೆ ನಾವು ಇಟ್ಕೊಳ್ಳೋದಾದರೆ ಸುಮಾರು ಒಂದು 700ರಿಂದ 800 ರೂಪಾಯಿ ನಾವು ಈ ಒಂದು ದ್ರಾವಣವನ್ನು ಸಿದ್ಧಪಡಿಸೋಕ್ಕೆ ಬೇಕಾಗುತ್ತೆ. ಇದು ಸುಮಾರು 1 ಎಕರೆಗೆ ಬೇಕಾದಷ್ಟು ದ್ರಾವಣ ನಮ್ಮಿಂದ ಸಿದ್ಧಪಡಿಸ್ಕೊಳ್ಬೇಕು. ಹಾಗಾಗಿ ಭಾಳಷ್ಟು ಹೆಚ್ಚು ಖರ್ಚು ಬರೋದರಿಂದ ಇದನ್ನು ನಾವು ಭೂಮಿಗೆ ಸಹ ನೇರವಾಗಿ ಹಾಕೋದು ಅಷ್ಟು ಸೂಕ್ತ ಅಲ್ಲ ಅಂತ. ಈ ಸಿಂಪಡಣೆ ಮಾಡಬೇಕಾದ್ರೆ ತಯಾರಿಸಿದಂಥ ಪಂಚಗವ್ಯವನ್ನು ನೇರವಾಗಿ ಸಿಂಪಡಣೆ ಮಾಡೋದು ಸೂಕ್ತ ಅಲ್ಲ. ಅದಕ್ಕೆ ತಕ್ಕನಾಗಿ ಅದನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ 3% 3ರಿಂದ 5ರ ಪ್ರಮಾಣದಲ್ಲಿ ಪಂಚಗವ್ಯವನ್ನು ವಿವಿಧ ಬೆಳೆಗಳಲ್ಲಿ ಬಳಕೆ ಮಾಡಿದ್ದಾರೆ. ಈ ರೀತಿ ಸಿದ್ಧಪಡಿಸಿದಂಥ ಪಂಚಗವ್ಯವನ್ನು ನಾವು ಹಲವಾರು ದಿನಗಳ ಕಾಲ ಅಥವಾ ಒಂದು ಅಥವಾ 2 ತಿಂಗಳ ಕಾಲ ನಾವು ಇದನ್ನು ಇಟ್ಕೊಂಡು ಬಳಕೆ ಮಾಡಿದ್ದೇ ಆದರೆ ಇದರಲ್ಲಿ ಇರ್ತಕ್ಕಂಥ ಒಂದು ಪ್ರಯೋಜನ ಹೆಚ್ಚಿಗೆ ಬರುತ್ತೆ. ಅದಲ್ಲದೆ ಈ ಪಂಚಗವ್ಯವನ್ನು ಹಲವಾರು ವಾರಗಳ ತನಕ ಅಥವಾ ಒಂದು 2 ತಿಂಗಳು 2.5 ತಿಂಗಳ ತನಕನೂ ಇಟ್ಕೊಂಡು ಬಳಸಿದಾಗಲೂ ಸಹ ಇದರಿಂದ ಬರ್ತಕ್ಕಂಥ ಪ್ರಯೋಜನ ಏನು ಕಡಿಮೆ ಆಗಿರ್ತಕ್ಕಂಥದ್ದನ್ನು ನಾವು ಕಂಡಿಲ್ಲ. ಆದಾಗ್ಯೂ ಇದನ್ನು ಹೊಸದಾಗಿ ಸಿದ್ಧಪಡಿಸಿದಾಗ ಬರ್ತಕ್ಕಂಥ ಪ್ರಯೋಜನ ಹಳೆಯ ಒಂದು ಪಂಚಗವ್ಯಕ್ಕಿಂತ ಉತ್ತಮ ಅಂತ ಹೇಳೋದನ್ನೇ ತಮಗೆ ಹೇಳೋಕ್ಕೆ ತಮಗೆ ಇಷ್ಟಪಡ್ತೇನೆ.
ಪಂಚಗವ್ಯ ಸಿಂಪರಣೆಯಿಂದ ಬೆಳೆ ಹುಲುಸಾಗಿ ಬೆಳೆದು ಹೆಚ್ಚಿನ ಪ್ರಮಾಣದಲ್ಲಿ ಹೂ ಬಿಡುತ್ತದೆ. ಪರಿಣಾಮ ಇಳುವರಿ ಹೆಚ್ಚುತ್ತದೆ.
ಇದರಲ್ಲಿ ಭಾಳಷ್ಟು ರೀತಿಯಾದ ಅಮಿನೋ ಆಮ್ಲಗಳಾಗ್ಬೋದು ಅಥವಾ ಬೆಳೆಗಳ ಒಂದು ಚೋದಕಗಳಾಗ್ಬೋದು ಅಥವಾ ಬೆಳೆಗಳನ್ನು ಉತ್ತೇಜಿಸ್ತಕ್ಕಂಥ ಅಂಶಗಳು ಈ ಪಂಚಗವ್ಯದಲ್ಲಿ ಬೇರೆ ಯಾವುದೇ ಒಂದು ದ್ರವರೂಪದ ಗೊಬ್ಬರಗಳಿಗಿಂತ ಅಧಿಕ ಪ್ರಮಾಣದಲ್ಲಿ ಇರ್ತವೆ. ಇವುಗಳನ್ನು ನಾವು ಈ ಬೆಳೆ ಹಂತದಲ್ಲಿ ನಾವು ಸಿಂಪಡಣೆ ಮಾಡಿದ್ದೇ ಆದರೆ ಬೆಳೆ ಭಾಳಷ್ಟು ಚೆನ್ನಾಗಿ ಹುಲಸಾಗಿ ಬರುತ್ತೆ, ಬೆಳೆ ನೋಡೋದಕ್ಕೆ ಹೆಚ್ಚು ಹಸಿರಾಗಿರುತ್ತೆ, ನಂತರ ಬರ್ತಕ್ಕಂಥ ಹೂಗಳ ಪ್ರಮಾಣ ಹೆಚ್ಚಾಗಿರುತ್ತೆ, ಹೂಗಳ ಉದುರುವಿಕೆ ಕಡಿಮೆ ಆಗುತ್ತೆ. ಇದನ್ನು ನಾವು ಹೆಚ್ಚಾಗಿ ತರಕಾರಿ ಹಣ್ಣಿನ ಬೆಳೆಗಳಲ್ಲಿ ಬಳಕೆ ಮಾಡೋದು ಉತ್ತಮ. ಅಂದರೆ ಬೇರೆ ಬೆಳೆಗಳಲ್ಲಿ ಬಳಕೆ ಮಾಡಬಾರ್ದು ಅಂತಲ್ಲ, ಬೆಳೆಗಳಲ್ಲೂ ಮಾಡಬಹುದು. ಈ ರೀತಿಯಾದ ಅಧಿಕ ಲಾಭ ಬರ್ತಕ್ಕಂಥ ಒಂದು ಬೆಳೆಗಳಲ್ಲಿ ಮಾಡಿದ್ದೇ ಆದರೆ ನಮಗೆ ಬರ್ತಕ್ಕಂಥ ಲಾಭ ಹೆಚ್ಚಾಗಿರುತ್ತೆ.
ಪಂಚಗವ್ಯ ಕೀಟಗಳ ಅಭಿವೃದ್ಧಿಯನ್ನು ತಗ್ಗಿಸಿ ಕ್ರಮೇಣ ಅವುಗಳ ಸಂತಾನೋತ್ಪತ್ತಿ ಮೇಲೆ ಗಾಢ ಪರಿಣಾಮ ಬೀರುತ್ತದೆ.
ಈ ಕೀಟಶಾಸ್ತ್ರದ ವಿಭಾಗದಲ್ಲಿ ಮಾಡಿರ್ತಕ್ಕಂಥ ಒಂದು ಪ್ರಯೋಗಗಳಲ್ಲಿ ನೋಡೋದಾದರೆ, ಈ ಪಂಚಗವ್ಯವನ್ನು ಬಳಸಿದಾಗ ಬೆಳೆಗಳಿಗೆ ಬೀಳ್ತಕ್ಕಂಥ ಅನೇಕ ಕೀಟಗಳೇನಿದ್ದಾವೆ, ಇವುಗಳ ಕೀಟಗಳು ಸಾಯೋದಿಲ್ಲ. ಆದರೆ ಅವುಗಳು ಆ ಒಂದು ಎಲೆಗಳ ಮೇಲೆ, ಬೆಳೆಗಳ ಮೇಲೆ ಬೆಳೆಗಳನ್ನು ತಿಂತಕ್ಕಂಥ ಪ್ರಮಾಣ ಏನಿದೆ ಅದು ಕಡಿಮೆ ಆಗುತ್ತೆ. ಅವುಗಳ ಒಂದು ದಪ್ಪ ಏನಿದೆ, ಗಾತ್ರ ಏನಿದೆ, ಇವು ಕ್ರಮೇಣ ಕ್ಷೀಣಿಸ್ತಾ ಬರ್ತವೆ. ಹಾಗೆ ಈ ರೀತಿಯಾಗಿ ಕ್ಷೀಣಿಸುತ್ತಾ ಬರೋದ್ರಿಂದ ಅವುಗಳಲ್ಲಿ ಇರ್ತಕ್ಕಂಥ ಈ ಸಂತಾನ ಅಭಿವೃದ್ಧಿ ಶಕ್ತಿ ಏನಿದೆ ಅದು ಕುಂದುತ್ತೆ. ಮುಂದೆ ಬರ್ತಕ್ಕಂಥ ಅವು ಹೆಚ್ಚಾಗಿ ಮೊಟ್ಟೆಗಳನ್ನ ಇಡೋ ಒಂದು ಶಕ್ತಿ ಇರೋದಿಲ್ಲ, ಅಥವಾ ಮೊಟ್ಟೆಗಳನ್ನ ಇಟ್ಟರೂ ಅವು ಅಷ್ಟು ಫಲಪ್ರದವಾಗಿ ಇರೋದಿಲ್ಲ. ಈ ಅಂಶಗಳನ್ನು ನಾವು ಕಂಡಿದ್ದೇವೆ.
ರೈತ ಬಾಂಧವರು ವಾಣಿಜ್ಯ ಬೆಳೆಗಳಲ್ಲಿ ಮತ್ತು ಇತರ ಹೂವಿನ ಬೆಳೆಗಳಲ್ಲಿ ಪಂಚಗವ್ಯ ಬಳಸಿ ಗುಣಮಟ್ಟದ ಇಳುವರಿ ಪಡೆದು ಹೆಚ್ಚಿನ ಲಾಭ ಗಳಿಸಬಹುದು.
ಹಲವಾರು ರೀತಿಯಾದ ಈ ಬೆಳೆಗಳು, ಅದರಲ್ಲೂ ಹೇಳ್ಬೇಕಂದ್ರೆ ಹೂವಿನ ಬೆಳೆಗಳಲ್ಲಿ ತಗೊಳ್ಳೋದಾದರೆ ಈ ಮಲ್ಲಿಗೆ ಈ ಥರದ ಹೂಗಳಿಗೆ ನಾವು ಸಿಂಪಡಣೆ ಮಾಡೋದ್ರಿಂದ ಅವುಗಳ ಒಂದು ಪರಿಮಳನೂ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಈ ತರಕಾರಿಗಳೇನಿದ್ದಾವೆ ಇವು ತಮ್ಮ ತಾಜಾತನವನ್ನು ಭಾಳಷ್ಟು ದಿನಗಳವರೆಗೆ ಇಟ್ಕೊಳ್ಳುತ್ತೆ ಅಂತ ಕಂಡುಬಂದಿದೆ. ಒಟ್ಟಾರೆ ಹೇಳಬೇಕು ಅಂತಂದರೆ ಪಂಚಗವ್ಯ ಭಾಳ ಒಂದು ಉತ್ಕೃಷ್ಟವಾದ ಜೈವಿಕ ಗೊಬ್ಬರ. ಇದನ್ನು ನಾವು ಸಾಮಾನ್ಯವಾಗಿ ಎಲ್ಲ ಬೆಳೆಗಳಲ್ಲೂ ಬಳಸ್ಬೋದು. ಅದರಲ್ಲೂ ಈ ತರಕಾರಿ ಮುಂತಾದ ವಾಣಿಜ್ಯ ಬೆಳೆಗಳಲ್ಲಿ ಬಳಸಿದ್ದೇ ಆದರೆ ಇದರಿಂದ ಬರ್ತಕ್ಕಂಥ ಲಾಭ ಹೆಚ್ಚಾಗಿರುತ್ತೆ.
ಮಲೆನಾಡು ಮತ್ತು ಕರಾವಳಿಯಲ್ಲಿ ಹೆಚ್ಚಾಗಿ ಬೆಳೆಯುವ ವಾಣಿಜ್ಯ ಬೆಳೆ ಅಡಿಕೆ. ಅಡಿಕೆಯನ್ನು ತಲೆತಲಾಂತರದಿಂದ ಬೆಳೆಯುತ್ತಿದ್ದರೂ ಈ ಭಾಗದ ಜನರು ಅಪೇಕ್ಷಿಸಿದಷ್ಟು ಇಳುವರಿ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಅಡಿಕೆ ಬೆಳೆಗೆ ಕಾಡುವ ರೋಗ ಮತ್ತು ಕೀಟಗಳ ಬಾಧೆ ಇದಕ್ಕೆ ಕಾರಣ ಎನ್ನಬಹುದಾಗಿದೆ.
ಈಗ ನಮ್ಮ ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ ಅಡಿಕೆ ಒಂದು ಪ್ರಮುಖವಾದ ತೋಟಗಾರಿಕೆ ಬೆಳೆ. ಈ ಒಂದು ಅಡಿಕೆಯನ್ನು ಈ ಮಲೆನಾಡು ಮತ್ತು ಕರಾವಳಿ ಪ್ರದೇಶದಲ್ಲಿ ರೈತರ ಆರ್ಥಿಕ ಮತ್ತು ಸಾಮಾಜಿಕ ಒಂದು ಸುಭದ್ರತೆಗೆ ಮುಖ್ಯವಾದ ಬೆಳೆ ಅಂತ ಅನ್ಬೋದು. ಆದಷ್ಟು ವೈಜ್ಞಾನಿಕವಾಗಿ ಬೆಳವಣಿಗೆ ಮಾಡಿ ಸಾಗುವಳಿ ಮಾಡ್ತಾ ಇದ್ರೂ ಹಲವಾರು ತಾಂತ್ರಿಕತೆಯನ್ನು ಅಡಿಕೆಯಲ್ಲಿ ಅಳವಡಿಸ್ತಾ ಇದ್ದಾಗ್ಯೂ ರೈತರಿಗೆ ಅವರು ಅಂದುಕೊಂಡಷ್ಟು ನಿರೀಕ್ಷಿಸುವಷ್ಟು ಇಳುವರಿ ಅಡಿಕೆಯಲ್ಲಿ ಬರ್ತಾ ಇಲ್ಲ. ಅದರಲ್ಲಿ ಪ್ರಮುಖವಾಗಿ ಅಡಿಕೆ ಬೇರುಹುಳು.
ಅಡಿಕೆಗೆ ಕಾಡುವ ಕೀಟಗಳಲ್ಲಿ ಹಲವಾರು ವಿಧಗಳಿದ್ದು, ಅದರಲ್ಲಿ ಪ್ರಮುಖವಾದುದು ಅಡಿಕೆ ಬೇರುಹುಳು.
ಈ ಅಡಿಕೆ ಬೇರುಹುಳದ ವೈಶಿಷ್ಟ್ಯತೆ ಏನಂದರೆ, ಇದರಲ್ಲಿ ಮೂರು ಒಂದು ಪ್ರಭೇದಗಳಿದ್ದಾವೆ. ಲ್ಯೂಕೋಫೋಲಿಸ್ ಲೆಪಿಡೋಫೋರಾ, ಲ್ಯೂಕೋಫೋಲಿಸ್ ಕೋನಿಯೋಫೋರಾ ಮತ್ತು ಲ್ಯೂಕೋಫೋಲಿಸ್ ಬರ್ಮಿಸ್ಟ್ರಿ ಅಂತ. ನಮ್ಮ ಮಲೆನಾಡು ಪ್ರದೇಶದಲ್ಲಿ ಏನಂದರೆ ಲ್ಯೂಕೋಫೋಲಿಸ್ ಲೆಪಿಡೋಫೋರಾ ಜಾಸ್ತಿ ಕಂಡುಬರುತ್ತೆ. ನಮ್ಮ ಕರಾವಳಿ ಪ್ರದೇಶದಲ್ಲಿ ಅಂದರೆ ಉಡುಪಿ ಮತ್ತು ಮಂಗಳೂರು ಆ ಕಡೆ ಏನಾಗುತ್ತೆ ಅಂದರೆ ಲ್ಯೂಕೋಫೋಲಿಸ್ ಕೋನಿಯೋಫೋರಾ ಈ ಒಂದು ಪ್ರಭೇದ ಜಾಸ್ತಿ ಸಂಖ್ಯೆಯಲ್ಲಿ ಕಂಡುಬರುತ್ತೆ. ಈ ಒಂದು ಬೇರುಹುಳದ ವೈಶಿಷ್ಟ್ಯತೆ ಏನಂದರೆ ಇದಕ್ಕೆ ಮೊಟ್ಟೆ, ಮರಿ, ಕೋಶ ಮತ್ತು ದುಂಬಿ ಇದು 4 ಹಂತಗಳಲ್ಲಿ ಕಂಡುಬರುತ್ತೆ. ಮೊಟ್ಟೆಗಳನ್ನು ಸಾಮಾನ್ಯವಾಗಿ ಅದು ಭೂಮಿಯಲ್ಲಿ ಆಳದಲ್ಲಿಡುತ್ತವೆ ಮತ್ತು ಮೊಟ್ಟೆ ಒಂದು ಸಾಮಾನ್ಯವಾಗಿ 15ರಿಂದ 20 ದಿವಸಗಳಲ್ಲಿ ಮರಿ ಹಂತದಕ್ಕೆ ಬರುತ್ತೆ. ಆ ಮರಿ ಒಂದು ಏನು ಮಾಡುತ್ತೆ ಅಂದರೆ ಪ್ರಥಮ ಹಂತದಲ್ಲಿ ಅಂದರೆ ಮೊದಲನೇ ಹಂತದಲ್ಲಿ ಸಾಮಾನ್ಯವಾಗಿ 1ರಿಂದ 1.5 ತಿಂಗಳು ಮಣ್ಣಿನಲ್ಲಿರುವ ಸಾವಯವ ಅಂಶಗಳನ್ನು ತಿಂದು ಬೆಳ್ಕೊಂಡಿರುತ್ತೆ. ಮತ್ತು ಆ ಒಂದು ಮರಿ ಹಂತದಲ್ಲಿ 15 ದಿವಸ ಆದ ತಕ್ಷಣ ಅದು ಸಾಮಾನ್ಯ 1 ಸೆಂಟಿಮೀಟರ್ ಉದ್ದ ಇರುತ್ತೆ. 1ರಿಂದ 1.5 ತಿಂಗಳ ಆದಮೇಲೆ ಅದೇನಾಗುತ್ತೆ ಅಂದರೆ ಎರಡನೇ ಹಂತ ತಲುಪಿದಾಗ ಅದು ಸಾಮಾನ್ಯವಾಗಿ ಸಾವಯವ ಅಂಶವನ್ನು ಬಿಟ್ಟು ನಮ್ಮ ಅಡಿಕೆ ಒಂದು ಬೇರನ್ನು ಆವರಿಸುತ್ತದೆ. ಅಡಿಕೆ ಬೇರನ್ನು ತಿನ್ನಲಿಕ್ಕೆ ಪ್ರಾರಂಭ ಮಾಡುತ್ತೆ. ಸಾಮಾನ್ಯವಾಗಿ ಅಡಿಕೆ ಬೇರನ್ನು ತಿಂದು 2ರಿಂದ 2.5 ತಿಂಗಳ ಆದ ನಂತರ ಮೂರನೇ ಹಂತ ತಲುಪುತ್ತೆ. ಆ ಮೂರನೇ ಹಂತದಲ್ಲೂ ಏನು ಮಾಡುತ್ತೆ ಅಂದರೆ ನಮ್ಮ ಅಡಿಕೆ ಬೇರನ್ನ ಸಾಕಷ್ಟು ಜಾಸ್ತಿ ಪ್ರಮಾಣದಲ್ಲಿ ತಿನ್ನೋಕ್ಕೆ ಪ್ರಾರಂಭ ಮಾಡುತ್ತೆ. ಈ ಸಾಮಾನ್ಯವಾಗಿ ಈ ಒಂದು ಬೇರು ಹುಳುಗಳು ಏನು ಮಾಡ್ತೇವೆ ಅಂದರೆ ನಮ್ಮ ಒಂದು ಅಡಿಕೆ ಬೇರನ್ನು ತಿನ್ನೋದ್ರಿಂದ ಅಡಿಕೆಯಲ್ಲಿ ನಮ್ಮ ಒಂದು ಚಿಹ್ನೆಗಳನ್ನ ಕಾಣ್ಬೋದು. ಈಗ ಅದು ಪ್ರಾರಂಭಿಕ ಹಂತದಲ್ಲಿದ್ದಾಗ ಒಂದು ಗಿಡಗಳ ಹಂತದಲ್ಲಿದ್ದಾಗ ಅಡಿಕೆ ಸಂಪೂರ್ಣವಾಗಿ ಸಾಯೋ ಒಂದು ಸಂಭವ ಇರುತ್ತೆ. ಮರಗಳು ದೊಡ್ಡದಾಗಿದ್ದರೆ ಪ್ರಾರಂಭದಲ್ಲಿ ಏನಾಗುತ್ತೆ ಅಂದರೆ ಗರಿಗಳು ಹಳದಿ ಆಗ್ತವೆ. ಗರಿಗಳು ಹಳದಿಯಾಗಿ ಸ್ವಲ್ಪ ದಿವಸ ಆದ ನಂತರ ಗರಿಗಳೆಲ್ಲ ಚಿಕ್ಕದಾಗ್ತಾ ಹೋಗ್ತವೆ. ಜೊತೆಗೆ ನಾವು ಸಿಂಗಾರ ಅಂತ ಏನು ಹೇಳ್ತೀವೋ ಆ ಸಿಂಗಾರದ ಒಂದು ಸೈಜು ಮತ್ತು ಸಿಂಗಾರದ ಒಂದು ಗುಣಗಳು ಅಂದರೆ ಏನು ಕ್ವಾಲಿಟಿ ಅಂತ ಹೇಳ್ತೀವೋ ಅದೆಲ್ಲ ಕಡಿಮೆ ಆಗ್ತಾ ಹೋಗ್ತವೆ. ಮತ್ತು ಅಡಿಕೆ ಮರದ ಒಂದು ಗೆಣ್ಣುಗಳು ಅಂತ ಹೇಳ್ತೀವಲ್ಲ ಅದರ ಅಂತರ ಕಡಿಮೆ ಆಗ್ತಾ ಹೋಗ್ತವೆ ಮತ್ತು ಕಾಂಡಗಳ ದಪ್ಪ ಅದು ಕಡಿಮೆ ಕುಗ್ತಾ ಹೋಗ್ತವೆ. ಕ್ರಮೇಣವಾಗಿ ಏನಾಗ್ತಾ ಇದೆ ಅಂದರೆ ನಮ್ಮ ಈ ಒಂದು ಟೋಟಲ್ ನಮ್ಮ ಅಡಿಕೆ ಒಂದು ಬೆಳವಣಿಗೆ ಕುಂಠಿತ ಆಗಿರೋದ್ರಿಂದ ಟೋಟಲ್ ಆಗಿ ಇಳುವರಿಯಲ್ಲಿ ಸಂಪೂರ್ಣವಾಗಿ ಕಡಿತ ಉಂಟಾಗ್ತದೆ. ಇದರಿಂದ ನಮ್ಮ ಎಸ್ಪೆಷಲಿ ಕರಾವಳಿ ಒಂದು ಪ್ರದೇಶದ ರೈತರು ತುಂಬ ಕಂಗಾಲಾಗಿದ್ದಾರೆ. ಇತ್ತೀಚೆಗೆ ಕೆಲವೊಂದು ರೈತರಂತೂ ಸಂಪೂರ್ಣವಾಗಿ ಅವರ ಒಂದು ಅಡಿಕೆ ತೋಟದ ಸಂಪೂರ್ಣ ನಾಶವನ್ನು ಕಂಡುಕೊಂಡಿದ್ದಾರೆ. ಆದ್ದರಿಂದ ರೈತರು ಸಕಾಲದಲ್ಲಿ ಸಮಗ್ರವಾಗಿ ಈ ಬೇರುಹುಳವನ್ನು ಹತೋಟಿ ಮಾಡಬೇಕು. ಬರೇ ಒಂದು ರಾಸಾಯನಿಕ ಅಂತಂದರೆ ಕಷ್ಟ ಆಗುತ್ತೆ. ಇದರಲ್ಲಿ ಏನು ಮಾಡಬೇಕು ಅಂದರೆ ಪ್ರಥಮವಾಗಿ ಈ ಮೂರನೇ ಹಂತದ ಮರಿ ಹುಳುಗಳು ಮತ್ತು ದುಂಬಿಗಳು ಭೂಮಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಂಡುಬರ್ತವೆ. ಅದನ್ನು ರೈತರು ಏನು ಮಾಡಬೇಕು ಅಂದರೆ ಒಂದು ಯಾಂತ್ರಿಕವಾಗಿ ಅದನ್ನು ಮೆಕ್ಯಾನಿಕಲ್ ಕಂಟ್ರೋಲ್ ಅಂತ ಹೇಳ್ತೀವಿ, ಯಾಂತ್ರಿಕವಾಗಿ ಅದನ್ನು ಕೈಯಲ್ಲಿ ಹಿಡಿದು ಅದನ್ನು ನಾಶ ಮಾಡಬೇಕು. ಆಮೇಲೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ದಿಂದ ಏನು ಮಾಡಬೇಕಂದ್ರೆ ಮೂರನೇ ಹಂತದ ಹುಳುಗಳು ಸಾಮಾನ್ಯವಾಗಿ ಜಾಸ್ತಿ ಬಲ್ತಿರ್ತವೆ ಅವು ಮತ್ತು ಆಳದಲ್ಲಿರ್ತವೆ. ಅಂಥ ಒಂದು ಸಮಯದಲ್ಲಿ ಏನು ಮಾಡಬೇಕಂದ್ರೆ ನಮ್ಮ ಒಂದು ತೋಟದಲ್ಲಿ ಬಸಿಗಾಲುವೆಗಳಿರ್ತಾವಲ್ಲ, ಆ ಬಸಿಗಾಲುವೆಗಳಲ್ಲಿ ಸಾಕಷ್ಟು ನೀರನ್ನು ತುಂಬ ಬಿಡಬೇಕು. ಮತ್ತು ಪಟ್ಟ ಅಂತ ಇರ್ತೀವಲ್ಲ ಮಧ್ಯದ ಜಾಗ, ಆ ಪಟ್ಟವನ್ನು ಅಗೆದ್ಬಿಟ್ಟು ಆ ಒಳಗಡೆ ಇರೋ ಹುಳುಗಳನ್ನು ಆರಿಸಿ ಸಾಯಿಸಬೇಕು. ಮತ್ತು ಇನ್ನು ಮೂರನೇ ಒಂದು ಕಂಟ್ರೋಲ್ ಮೆಜರ್ಸ್ ಏನಂದರೆ, ಈಗ ಕ್ಲೋರೋಫೈರಿಫಾಸ್ ಅನ್ನೋ ಒಂದು ರಾಸಾಯನಿಕ ಇದೆ, ಅದನ್ನು 5 ಮಿಲಿ 1 ಲೀಟರ್ ನೀರಿಗೆ ಆ ಪ್ರಮಾಣದಲ್ಲಿ ಮಿಶ್ರಣ ಮಾಡಿಬಿಟ್ಟು ಪ್ರತಿಯೊಂದು ಮರಗಳ ಬುಡದಲ್ಲಿ 2ರಿಂದ 3 ಲೀಟರ್ ಸಿಂಪರಣಾ ದ್ರಾವಣವನ್ನು ಹಾಕಬೇಕು. ಇನ್ನೊಂದು ಔಷಧಿ ಯಾವುದಂದರೆ ಇಮಿಡಾಕ್ಲೋಫಿಡ್ ಅಂತ ಇನ್ನೊಂದು ಕೀಟನಾಶಕ ಇದೆ. ಅದನ್ನ ಏನು ಮಾಡಬೇಕಂದ್ರೆ 0.3 ಅಂತ ಹೇಳ್ತೀವಿ. 0.3ರಿಂದ 0.5 ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕಿಬಿಟ್ಟು ನಾವು ಪ್ರತಿ ಮರದ ಬುಡದಲ್ಲಿ 2ರಿಂದ 3 ಲೀಟರ್ ದ್ರಾವಣ ಹಾಕಬೇಕು. ಸಾಮಾನ್ಯವಾಗಿ ಇಮಿಡಾಕ್ಲೋಫಿಡ್ ನಮಗೆ ಹೆಕ್ಟೇರಿಗೆ 1 ಲೀಟರ್ನಷ್ಟು ಬೇಕಾಗುತ್ತೆ. ಇದಲ್ಲದೆ ಈ 4810G ಅಂತ ಒಂದು ಹರಳು ರೂಪದ ಕೀಟನಾಶಕ ಇದೆ. ಆ ಹರಳು ರೂಪದ ಕೀಟನಾಶಕನ ಪ್ರತಿ ಹೆಕ್ಟೇರಿಗೆ ನಾವು 25 kgನ ಹಾಕಬೇಕು. ಅಕಸ್ಮಾತ್ ನಾವು ಮರದ ಬುಡದಲ್ಲಿ ಹಾಕ್ತೀವಿ ಅಂದರೆ ಮರದ ಬುಡವನ್ನು ಸ್ವಲ್ಪ ಕೆರೆದುಬಿಟ್ಟು ಪ್ರತಿಯೊಂದು ಮರಕ್ಕೆ ನಾವು 10ರಿಂದ 15 ಗ್ರಾಮು ಫೋರೇಟ್ ಹರಳುಗಳನ್ನು ಹಾಕಬೇಕು. ಈ ನಾವು ರಾಸಾಯನಿಕ ಸಿಂಪರಣೆ ಮಾಡುವಾಗ ನಾನೇನು ಹೇಳಿದೆ, ಕ್ಲೋರೋಫೈರಿಫಾಸು ಮತ್ತು ಇಮಿಡಾಕ್ಲೋಫಿಡ್ ಅಥವಾ 4810G ಅಂತ ಹೇಳಿದ್ನಲ್ಲ, ಆ ರಾಸಾಯನಿಕವನ್ನು ನೀವು ಯಾವ್ದಾದ್ರು ಒಂದನ್ನು ಉಪಯೋಗಿಸಿ. ಅಕಸ್ಮಾತ್ ನಿಮಗೆ ಬಾಧೆ ಜಾಸ್ತಿ ಆಯಿತು ಅಂತ ಕಂಡ್ರೆ ನೆಕ್ಸ್ಟ್ ಉಪಯೋಗಿಸುವಾಗ, ಮುಂದಿನ ಎರಡನೇ ಸಿಂಪರಣೆಗೆ ಉಪಯೋಗಿಸುವಾಗ ನೀವು ಸ್ವಲ್ಪ ಕೀಟನಾಶಕನ ಬದಲಿಸ್ಕೊಳ್ಳಿ. ಅದರಿಂದ ಏನಾಗುತ್ತೆ ಅಂದರೆ ನಾವು ಒಳ್ಳೆಯ ಒಂದು ಹತೋಟಿ ಕ್ರಮವನ್ನು ಪಡ್ಕೋಬೋದು. ನಂತರ ಇನ್ನೊಂದು ಏನು ಮಾಡಬೇಕು ಅಂದರೆ, ನಮಗೆಲ್ಲರಿಗೂ ಗೊತ್ತು, ನಾವು ನಮ್ಮ ಒಂದು ಗಿಡ ಮರಗಳನ್ನು ಸಾಕಷ್ಟು ನಾವು ಶಕ್ತಿಯುತವಾಗಿ ಇಟ್ಕೋಬೇಕು. ಆಗ ಏನಾಗುತ್ತೆ ಅಂದರೆ ಈ ಕೀಟಗಳ ಹತೋಟಿ ಆಗುತ್ತೆ. ಅದಕ್ಕೋಸ್ಕರ ನಾವು ಪ್ರತಿ ಒಂದು ಮರಕ್ಕೆ ಆ ಮರಗಳ ಒಂದು ಸ್ಟೇಜ್ ನೋಡಿಬಿಟ್ಟು, ಅದು ಯಾವ ವರ್ಷದ್ದು ನೋಡಿಬಿಟ್ಟು ಸಾಮಾನ್ಯವಾಗಿ ಒಂದು 3/4 kgಯಿಂದ 2 kg ಅಥವಾ 3 kgವರೆಗೂ ಬೇವಿನ ಹಿಂಡಿನ ಹಾಕಬೇಕು. ಅದೇನು ಮಾಡುತ್ತೆ ಅಂದರೆ ಮರಗಳಿಗೆ ಪ್ರತಿರೋಧಕ ಶಕ್ತಿಯನ್ನು ಡೆವಲಪ್ ಮಾಡಲಿಕ್ಕೆ ಸಹಾಯ ಮಾಡಿಬಿಟ್ಟು ಆ ರೋಗಗಳು ಬಂದ್ರೂ ಸ್ವಲ್ಪ ತಡ್ಕೊಳ್ಳೋ ಶಕ್ತಿ ಬರುತ್ತೆ ಮತ್ತು ಬೇರುಗಳ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಈ ಮೆಟರೈಸಿಯಂ ಅನಿಸೋಫ್ಲಿಯೆ ಅಂತ ಒಂದು ಶಿಲೀಂಧ್ರ ನಾಶಕ ಇದೆ, ಅದು ಅಥವಾ ಈ ಹೆಟರೋರ್ಯಾಬ್ಡಿಟಿಸ್ ಅಂತ ಜಂತುಹುಳು ಅಂದರೆ ನೆಮೆಟೋಡ್ ಇದೆ. ಅದನ್ನ ಏನು ಮಾಡಬೇಕು ಅಂದರೆ 20 ಗ್ರಾಂ ಪುಡಿಯನ್ನು ನಾವು ಸಾಮಾನ್ಯವಾಗಿ ಒಂದು 3ರಿಂದ 5 ಲೀಟರ್ ನೀರಿಗೆ ಮಿಶ್ರಣ ಮಾಡಿಬಿಟ್ಟು ಪ್ರತಿಯೊಂದು ಗಿಡದ ಸುತ್ತಲೂ ಹಾಕಬೇಕು. ಇದರಿಂದ ಏನಾಗುತ್ತೆ, ಅಲ್ಲಿ ಆ ಒಂದು ಶಿಲೀಂಧ್ರ ಒಂದು ನಾಶಕ ಅಥವಾ ಜಂತು ಹುಳುಗಳು ಬೇರುಗಳ ಮತ್ತು ನಮ್ಮ ಅಡಿಕೆ ಮರದ ಬುಡದಲ್ಲಿ ವೃದ್ಧಿ ಆಗ್ಬಿಟ್ಟು ನಮ್ಮ ಬೇರು ಹುಳುಗಳನ್ನು ಅಲ್ಲಿ ನಾಶ ಮಾಡುತ್ತೆ. ಕೈಯಲ್ಲಿ ಹಿಡಿದು ಯಾಂತ್ರಿಕವಾಗಿ ಹತೋಟಿ ಮಾಡಿ, ಜೊತೆಗೆ ಈ ಜೈವಿಕ ಒಂದು ಹತೋಟಿ ಕ್ರಮವನ್ನು ಸಾಕಷ್ಟು ಪ್ರಮಾಣದಲ್ಲಿ ಉಪಯೋಗಿಸಿ, ಮೂರನೇದಾಗಿ ಬೇವಿನ ಹಿಂಡಿಗೆ ತುಂಬ ಒಂದು ಮಹತ್ವನ ಕೊಡಬೇಕು. ಬೇವಿನ ಹಿಂಡಿ ಹಾಕೋದ್ರಿಂದ ನಾವು ಸುಮಾರು ಮಟ್ಟಿಗೆ ನಾವು ಬೇರುಹುಳದ ಬಾಧೆಯನ್ನು ಕಡಿಮೆ ಮಾಡ್ಬೋದು.